ನಾನು ಜಯಶೀಲನಾಗಲಿಕ್ಕೆ ಕಾರಣಕರ್ತರಾದ ಪ್ರಜ್ಞಾವಂತ ಮತದಾರರು ಪ್ರಜ್ಞಾವಂತ ಮತದಾರರು ಮತ ಈ ಈ ಮಟ್ಟಕ್ಕೆ ಮತ ಹಾಕ್ತಾರೆ ಅಂತ ಯಾರು ನಂಬಿಕೆಂದಿರಲಿಲ್ಲ. ಅದು ಈಗ ಜನರಿಗೆ ಅರ್ಥ ಆಗಿದೆ. ಯಾರಿಗೆ ಕೆಲಸ ಮಾಡ್ತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕೆ ಮತ ಹಾಕಲಿಕ್ಕೆ ಅವರೆಲ್ಲ ಸಹಕರಿಸಿದ್ದಾರೆ. ಮತ್ತು ಉತ್ತಮವಾದ ಜನರ ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು ಅವರ ಭಾವನೆ ಸತ್ಯವಾಗಿದೆ. ನಾನು ಮೂವತ್ತ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಎ ಪಿ ಎಂ ಸಿ ಅಧ್ಯಕ್ಷನಾಗಿ ಕೆಲಸ ಮಾಡಿ, ತದನಂತರ ಇಪ್ಪತ್ನಾಲ್ಕು ವರ್ಷದ ಮೇಲೆ ಈ ಅಧಿಕಾರವನ್ನು ಜನ ಕೊಟ್ಟಿರ್ತಾರೆ. ಈ ಸೇವಾ ಸಂಸ್ಥೆಗಳಲ್ಲಿ ಮತ್ತು ಸಹಕಾರ ಮಾಡಲಿಕ್ಕೆ ನಾನು ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿ ಅನುಭವ ಇರೋದ್ರಿಂದ ಜನರ ಹಿತವನ್ನು ಕಾಯ್ತೀವಿ ಅಂತಕ್ಕಂಥದ್ದು ನನಗೆ ಭರವಸೆ ಇದೆ. ಈ ಎಲ್ಲ ಜನರ ಜನರಿಗೂ ನಾನು ಋಣಿಯಾಗಿ ಕೆಲಸ ಮಾಡ್ತೇನೆ. ರೈತರ ಪಾಲಿಗೆ ವರದಾನವಾಗಿರ್ತಕ್ಕಂಥ ಸೇವಾ ಸಂಸ್ಥೆಗಳಿವು. ಯಾವುದೇ ರೈತರಿಗೆ ಅನ್ಯಾಯ ಆಗದ ರೀತಿ ಕೆಲಸ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಮತ್ತು ರೈತರಿಗೆ ಬೇಕಾದಂಥ ಯಾವ ಸವಲತ್ತು ಬಂದರೂ ಕೂಡ ಕೊಡಿಸ್ಲಿಕ್ಕೆ, ಮತ್ತು ಆನೆ ಸಮಸ್ಯೆ ಇವನ್ನ ಸರ್ಕಾರದ ಜೊತೆ ಹೋರಾಟ ಮಾಡಿ ಆದರೂ, ಚಳುವಳಿಗಳ ಮೂಲಕವಾದರೂ ಕೊಡಿಸೋಕ್ಕೆ ನಾವು ಸಿದ್ಧ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಹಾಗೆ ನಮ್ಮ ರೇವಣ್ಣ ಮತ್ತು ದೇವೇಗೌಡರು ಅವರ ಸಹಕಾರ ನಮ್ಮ ಜೊತೆ ಇರೋದ್ರಿಂದ ನಾವು ಯಾವುದೇ ಹಿಂಜರಿಕೆ ಕೆಲಸ ಮಾಡಲಿಕ್ಕೆ ಹೆದರೋದಿಲ್ಲ, ನಾವು ಮಾಡ್ತೀವಿ. ಯಾವುದೇ ರೈತನಿಗೆ ಯಾವುದೇ ತೊಂದರೆ ಆದರೆ ಅಥವಾ ಯಾವುದೇ ಮರದಿಂದ ಬಿದ್ದರೆ, ಹಾವು ಕೊಡ್ತಾರೆ, ಮತ್ತು ಇನ್ಶೂರೆನ್ಸ್ಗಳನ್ನು ಕೊಡಿಸ್ಲಿಕ್ಕೆ, ಆನೆ ಪರಿಹಾರ, ಆನೆ ರೈತರ ಬೆಳೆಗಳನ್ನ ಹಾಳು ಮಾ ಹಾಳು ಮಾಡಿದಾಗ, ಮತ್ತು ಸರಿಯಾದ ವ್ಯವಸ್ಥಿತವಾದ ಗೊಬ್ಬರ ಗೋಡುಗಳನ್ನ ಹಾಕಲಿಕ್ಕೆ ಸಲಹೆ ಸಹಕಾರಗಳು ಇಂಥವನ್ನ ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥ.